ಇವತ್ತೇನು ಮಾಡ್ತಾ ಇದೀಯಮ್ಮ?
betrote paleya ಮಾಡ್ತಾಯಿದ್ದೀನಪ್ಪ.
ಅದಕ್ಕೇನೇನು ಹಾಕ್ತಾ ಇದೆಯಾ?
ಈರುಳ್ಳಿ, ಕರಿಬೇವು, ಆಮೇಲೆ ಒಣಮೆಣ್ಸಿನ್ಕಾಯಿ.
ಎಷ್ಟೊತ್ತು ಬೇಯಬೇಕಮ್ಮ ಇನ್ನು?
ಬ್ರೌನ್ ಕಲರ್ ಆಗಲಪ್ಪ ಈರುಳ್ಳಿ.
ಆಮೇಲೆ ಏನು ಹಾಕ್ತೀಯ?
ಇವಾಗ ಬೀಟ್ರೂಟ್
ಆಮೇಲೆ ಏನು ಹಾಕ್ತಾ ಇದೀಯಮ್ಮ? ಬೀಟ್ರೋಟ್ ಹಾಕ್ಬೇಕಾ?
ಹ್ಞೂ ಹ್ಞೂ
ಆಮೇಲೆ ಏನು ಅಮ್ಮ?
ಚೆನ್ನಾಗಿ ಫ್ರೈ ಆಗಬೇಕಪ್ಪ, ಹಸಿ ವಾಸನೆ ವಾಸನೆ ಎಲ್ಲ ಹೋಗಬೇಕು.
ಹಸಿ ವಾಸನೆ ಎಲ್ಲ ಹೋಗ್ಬೇಕಾ?
ಹ್ಞೂ ಒಂದು ಹತ್ತು ನಿಮಿಷ ಬೇಯಲಿ.
ಫ್ರೈ ಆಗುತ್ತಮ್ಮ?
ಹ್ಞೂ ಆಯ್ತಪ್ಪ, ಹಸಿ ವಾಸನೆ ಎಲ್ಲ ಹೋಗೈತೆ.
ಇವಾಗೇನು?
ಇವಾಗ ಸಾಂಬಾರು ಪೌಡ್ರು
ಸಾಂಬಾರು ಪೌಡ್ರು ಎಷ್ಟು?
ಇದು ಎರಡು ಸ್ಪೂನ್ ಐತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು.
ಏನ್ಮಾ ಘಮ್ ಘಮ ಅಂತೈತೆ?
ಹ್ಞೂ
ಏನ್ಕಮ್ಮ?
ಇದು ಚಪಾತಿ ಕಪ್ಪು.
ಆಮೇಲೆ ಏನಾಗ್ತಿದೆಯಮ್ಮ?
ಸಾಲ್ಟ್
ಸಾಲ್ಟ್ ಎಷ್ಟು?
ಸ್ವಲ್ಪ,
ಸ್ವಲ್ಪ.
ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕು.
ನೆಕ್ಸ್ಟ್ ಏನಾಗ್ತಿದ್ಯಮ್ಮ?
ಕೊತ್ತಂಬರಿ ಸೊಪ್ಪು
ಸ್ವಲ್ಪ
ಸಣ್ಣಗೆ ಹೆಚ್ಚಿ ಹೆಚ್ಚಿ.
ಚೆನ್ನಾಗಿ ಹೆಚ್ಚಿ ಇದು ಒಳಗಡೆ ಹಾಕಿ. ನೆಕ್ಸ್ಟ್ ಏನಾಗ್ತಿದ್ಯಮ್ಮ?
ನೀರಪ್ಪು, ಸ್ವಲ್ಪ ಬೇಯಬೇಕು.
ಎಷ್ಟು ಚೊಂಬು?
ಎಷ್ಟು ಚೊಂಬು ಅಲ್ಲ, ಸ್ವಲ್ಪ ಅದೆಷ್ಟು ಬೇಯಬೇಕು ಅಷ್ಟು ನೀರು ಇಟ್ಟಿದ್ರೆ ಸಾಕು.
ಸರಿ,
ಅದಕ್ಕೆ
ಇವಾಗ ಸ್ವಲ್ಪ ಬೇಯಬೇಕಾ?
ಹ್ಞೂ ಹತ್ತು ನಿಮಿಷ ಬೇಯಬೇಕಪ್ಪ.
ನೆಕ್ಸ್ಟ್ ಏನು ಮಾಡ್ತೀಯಮ್ಮ?
ಇವಾಗ ಚಪಾತಿಗೆ ರೆಡಿ ಮಾಡ್ಕೊಳ್ಳೋಣಪ್ಪ.
ಆಗಾಯ್ತಮ್ಮ?
ನೋಡೋಣಪ್ಪ.
ಆಯ್ತಾ?
ಹ್ಞೂ ಆಗೈತಪ್ಪ.
ಚೆನ್ನಾಗಿ ಬೆಂದೈತಾ?
ಬೀಟ್ರೊಟ್ಟು ಮುಳುಗೋಷ್ಟು ನೀರು ಇಟ್ಕೊಂಡು ಬೇಯಿಸಿದ್ರೆ, ಹತ್ತು ನಿಮಿಷ ಬೇಯಿಸಿದ್ರೆ ಚೆನ್ನಾಗಿ ಬೇಯ್ತೈತೆ.
ಚೆಂದಾಗಿ ಬೇಯ್ದೈತೆ ಹಂಗಂದೆ ಇವಾಗ.
ಟೇಸ್ಟ್ ಮಾಡೋಣ.
ಹ್ಞೂ, ಟೇಸ್ಟ್ ಮಾಡಪ್ಪ.
ಸೂಪರ್ ಆಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.